ಇವಾಗ ನೋಡ್ರಿ, ನಮ್ಮ ಗಿನ್ನ ರೆಡಿ ಆಗೈತಿ. ಈಗ ನಾನು ನಿಮಗೆ ಟೇಸ್ಟ್ ಮಾಡಿ ಹೇಳ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಬರ್ರಿ, ಅಂತೂ ಇಂತೂ ನಮ್ಮ ತಿಳು ಗಿನ್ನ ರೆಡಿ. ನೋಡ್ರಿ, ನಾನೀಗ 1 ಸ್ಪೂನ್ದಷ್ಟ ಗೋಧಿ ಹಿಟ್ಟು ತೊಗೊಂಡೀನಿ. ಈ ಚಪಾತಿ ಮಾಡಿದ್ದ ತವಿ ಒಳಗನ ಇದನ್ನು ಹುರ್ಕೋತೇನೆ ನೋಡ್ರಿ. 1 ಸ್ಪೂನು ಮತ್ತು ಒಂದು ಸ್ವಲ್ಪ ಮ್ಯಾಲೆ ಹಾಕು. ಇದನ್ನೇನೈತ್ರಲ್ಲ ಈಗ ಚಂದಂಗೆ ಹುರ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಇಷ್ಟ ಹುರಿದ್ರ ಸಾಕು. ಹೆಂಗಿದ್ರು ತವಿ ಕಾದಿರ್ತತಿ, ಇನ್ನೊಂದು ಸ್ವಲ್ಪ ಅದ್ರೊಳಗನ ಹುರ್ಕೋಬೇಕು ನೋಡ್ರಿ. ಏನು ಎಣ್ಣೆ ಹಾಕಂಗಿಲ್ಲ, ತುಪ್ಪ ಹಾಕಂಗಿಲ್ಲ, ಬರೇ ಒಣಾವ್ದನ ಹಿಟ್ಟ ಈ ಥರ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆತಾತ ಅನ್ನೋದಕ್ಕೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಯಾಕಂದ್ರೆ ತಿವಿ ಬಿಸಿ ಇರ್ತತ್ಲೆ, ಅದ್ರೊಳಗೆ ಇನ್ನೊಂದು ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಅವಾಗ ನಮ್ಗೆ ಎಷ್ಟು ಹಿಟ್ಟು ಹುರ್ಕೋಬೇಕಲ್ಲ ಅಷ್ಟು ಹದಕ್ಕೆ ಬಂದು ಬಿಡ್ತೈತಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ನಿಮಗೆ ಗಿನ್ನ ಮಾಡೋದ ರೆಸಿಪಿ ತೊಗೊಂಡು ಬಂದನು. ಅದು ಯಾವುದಪ್ಪ ಅಂದ್ರೆ ತಿಳು ಗಿನ್ನ ಮಾಡೋದ್ರಿ. ಅಂದ್ರೆ ಎಮ್ಮೆ ಅಥವಾ ಆಕಳ ಇಳಿದ 3 ದಿವ್ಸಕ್ಕೆ ತಿಳುವನ್ ಗಿನ್ನ ಮಾಡ್ತಾರು. ಮತ್ತು ಮೊದಲ ದಿನ ಇಳ್ದಿತ್ತು ನಮ್ಮಲ್ಲಿ ಕರು ಹಾಕುದತ್ತ ನೀವಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ ಎಮ್ಮೆ ಇಳಿಯುದು, ಆಕಳು ಇಳಿಯುದು, ಆಡು ಇಳಿಯುದು ಅಂತ ಇಳಿಯುದು ಅಂತಾರೆ ಕರು ಹಾಕೋದಕ್ಕಾಗಿ. ಅದಕ್ಕಾಗಿ ಅದ ಇಳಿದ ಮೊದಲೇ ದಿನಕ್ಕೆ ಅಥವಾ ಎರಡನೇ ದಿನಕ್ಕೆ ಗಟ್ಟಿಯನ್ನ ಗಿನ್ನ ಬರ್ತತಿ. ಆಮೇಲೆ ಮೂರನೇ ದಿನ ಏನಾಗ್ತೈತ್ರಿ ಅಂದ್ರೆ ಅದ ಗಟ್ಟಿ ಆಗಂಗಿಲ್ಲ, ತಿಳು ಗಿನ್ನ ಆಗ್ತೈತಿ. ಆ ತಿಳು ಗಿನ್ನ ಹೆಂಗೆ ಮಾಡೋದಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಬರ್ರಿ, ನೀವು ಪೂರ್ತಿಯಾಗಿ ರೆಸಿಪಿ ನೋಡ್ರಿ ಅಂದ್ರೆ ನಿಮಗೂ ಗಿನ್ನ ಮಾಡ್ಕೋದ ಮೆಥಡ್ ಗೊತ್ತಾಗ್ತತಿ. ನಿಮ್ಮ ಕಡೆ ಏನಾರ ಗಿನ್ನದ ಹಾಲು ಸಿಗ್ಲಿಲ್ಲಪ್ಪ ಅಂದ್ರೆ ಈಗ ಎಲ್ಲ ಅಂಗಡಿಯಾಗನು ಕಾಮಧೇನು ಅಂತ ಪೌಡ್ರ್ ಬಂದೈತಿ, ಅದನ್ನು ತಂದನು ಈಗ ನಾ ತೋರಿಸಿರುವ ಮೆಥಡ್ ಒಳಗನ ನೀವು ಅದ್ರೊಳಗೆ ಏನಾಗ್ತತ್ರಿ, ನೀವು ಗಿನ್ನದ ವಡೆ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ಥರ ತಿಳು ಗಿನ್ನ ಆದರೂ ಮಾಡ್ಕೋಬೋದು. ಬರ್ರಿ ಈಗ ಗಿನ್ನ ಮಾಡೋನು. ಇಲ್ಲಿ ನೋಡ್ರಿ, ಇದು ಮೊದಲೇದ ಅಥವಾ ಎರಡನೇ ದಿನದ ಇರ್ತೈತಿ. ಇದು ಮಾಡಿರೋದಂತಿ ಮೊದಲೇ ದಿನದ ಗಿಣ್ಣು ನೋಡ್ರಿ, ಇಷ್ಟೊಂದು ಗಟ್ಟಿಯಾಗಿ ಬಂದಿರ್ತೈತಿ. ಇದನ್ನು ಈ ಥರ ಗಟ್ಟಿಯಾಗಿ ಮಾಡ್ಕೊಂಡು ಇದಕ್ಕೆ ನಾವು ಇದು ಶುಂಠಿ, ಯಾಲಕ್ಕಿ ಈ ಥರ ಎಲ್ಲ ಕುಟ್ಟಿ ಹಾಕೋದು ನೋಡ್ರಿ. ಇಷ್ಟು ಗಟ್ಟಿ ಬಂದಿರ್ತೈತಿ. ಅದು ಮೂರನೇ ದಿನಕ್ಕಂದ್ರೆ ಈ ಥರ ತಿಳು ಹಾಲು ಇರ್ತೈತಿ. ಇದಕ್ಕೆ ನಾವೀಗ ಏನು ಮಾಡ್ಬೇಕಪ್ಪ ಅಂದ್ರೆ ಇವನು ಕುದಿಸ್ಕೊಂಡ ಇದು ಗೋಧಿ ಹಿಟ್ಟು ಕಲಿಸಿ ಇದನ್ನು ಕುದಿಸಿ ಮತ್ತು ಇದಕ್ಕೆ ಸ್ವೀಟ ನೀವು ಸಕ್ಕರೆ ಆದರೂ ಸೇರಿಸ್ಕೋಬೋದು, ಬೆಲ್ಲ ಆದರೂ ಸೇರಿಸ್ಕೋಬೋದು. ಈಗ ಇದನ್ನು ನಾನು ನಿಮಗೆ ಗಿನ್ನ ಮಾಡಿ ತೋರಿಸ್ತಾನು ಬರ್ರಿ.
ಇವಾಗ ನೋಡ್ರಿ, ನಾನು ಗಿನ್ನದ ಹಾಲ ಮೊದ್ಲ ಕಾಯಕಿಡ್ತೀನಿ. ಆಗಲೇ ಹೇಳೀನ್ರಲ್ಲ, ಗೋಧಿ ಹಿಟ್ಟ ಹುರಿದಿಟ್ಕೋಬೇಕಂತ ಹೇಳಿ. ನಾನು ಈಗ ಗೋಧಿ ಹಿಟ್ಟ ಹುರಿದ ಇಟ್ಕೊಂಡೇನಿ. ಇದನ್ನು ಹುರಿದದ್ದನ್ನು ಇದ್ರೊಳಗೆ ನೀವು ಬೇಕಂದ್ರೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಹಾಲಾದರೂ ಸೇರಿಸ್ಕೋಬೋದು ರೀ, ಜಾಸ್ತಿ ಮಾಡ್ಕೋರು ಇದ್ರಿ ಅಂದ್ರೆ. ನಾವೀಗ ನಾಲ್ಕು ಜನಕ್ಕೆ ಇಷ್ಟ 1 ಲೀಟ್ರದಷ್ಟು ಸಾಕು ರೀ. ನೀವು ಗಿನ್ನದ ವಡೆ ಮಾಡಿಕೊಂಡು ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ತಿನ್ನಬೇಕು, ಕೆಡಬಾರ್ದಪ್ಪ ಅಂದ್ರೆ ಅದರ ರೆಸಿಪಿನೂ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಐತಿ. ಅದು ಯಾವ ಥರ ತಿಂಗಳೆಲ್ಲ ನೀವು 6 ತಿಂಗಳು ಇಟ್ಕೊಂಡು ಇಟ್ಕೊಂಡು ತಿಂದರೂ ಅದು ಕೆಡಂಗಿಲ್ಲ. ಆ ರೆಸಿಪಿನೂ ನೀವು ಟ್ರೈ ಮಾಡ್ಬೋದು. ಯಾಕಂದ್ರೆ ಗಿನ್ನದ ಹಾಲು ಸಿಗೋದು ಅಪರೂಪ ಅಲ್ರಿ. ಆ ರೀತಿನೂ ನೀವು ಮಾಡಿ ಇಟ್ಕೊಂಡ್ರೆ ಅಂದ್ರೆ ನೀವು 6 ತಿಂಗಳ ಗಂಟ್ಲೆ ಹೊರಗಿಟ್ಟು ತಿನ್ಬೋದು. ಫ್ರಿಜ್ನಾಗ ಇಟ್ಕೊಂಡ್ರಂತಿ ಒಂದು ವರ್ಷದ ತನಕನೂ ಆರಾಮ್ಸೆ ಇಟ್ಕೊಂಡು ತಿನ್ಬೋದು ನೋಡ್ರಿ. ಆ ಲಿಂಕ್ ನಾನು ಹಾಕಿರ್ತೀನಿ, ನೀವು ಬೇಕಾದ್ರೆ ಅದನ್ನು ಚೆಕ್ ಮಾಡಿ ಆ ರೀತಿ ನಾನು ಗಿನ್ನದ ವಡೆ ಮಾಡ್ಕೋರಿ. ಇವಾಗ ನೋಡ್ರಿ, ಹಾಲ ಕುದಿ ಬಿದ್ದಾವು. ಈಗ ಏನೈತ್ರಲ್ಲ, ನಾವು ಹುರಿದಿಟ್ಟಿರುವಂಥ ಗೋಧಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ ನೋಡ್ರಿ, ನಾನು ಅರ್ಧ ಕಪ್ ತಿಕ್ಕ ಜಾಸ್ತಿ, 1 ಕಪ್ ತಿಕ್ಕ ಕಡಿಮೆ ಬೆಲ್ಲ ತೊಗೊಂಡೀನಿ. ಈಗ ಇದನ್ನು ಒಂದು ಬೊಗಾನಿಗೆ ಹಾಕ್ಕೊಂಡು ಇದನ್ನು ಕರಗಿಸ್ಕೋಬೇಕು ನೋಡ್ರಿ. ಯಾಕಂದ್ರೆ ಏನೋ ಕಸ ಕಡ್ಡಿ ಅದು ಇದ್ರೆ ಅದನ್ನು ಸೊಸ್ಕೊ ಹಾಕ್ಬೇಕಾಗ್ತೈತಿ, ಡೈರೆಕ್ಟಾಗಿ ಗಿನ್ನಕ್ಕೆ ಹಾಕಂಗಿಲ್ಲ. ಈಗ ಮೊದಲಿದ್ನ ಸ್ವಲ್ಪ ನೀರು ಹಾಕಿ ಕರಗಿಸ್ಕೋತೇನೆ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು, ಬೆಲ್ಲ ಕರ್ಗಕ್ಕೆ. ಇವಾಗ ನೋಡ್ರಿ, ಇಲ್ಲಿ ಬೆಲ್ಲ ಕರಗಿಸ್ಕೊಂಡೇನಿ. ಈಗ ಏನೈತ್ರಲ್ಲ, ನಾವು ಇದಕ್ಕೆ ಸೇರಿಸ್ಕೋಬೇಕು ನೋಡ್ರಿ. ನಮಗೆ ಎಷ್ಟು ಬೆಲ್ಲ ಬೇಕಲ್ಲ ಅಷ್ಟು ಸೇರಿಸ್ಕೋಬೇಕಾಗ್ತೈತ್ರಿ. ನೀವು ಬೇಕಂದ್ರೆ ಸಕ್ರೆನೂ ಹಾಕೋಬೋದು. ಆದಷ್ಟು ಗಿನ್ನ ಬೆಲ್ಲದೊಳಗೆ ಮಾಡ್ರಂತಿ ಭಾಳ ಚಲೋ ನೋಡ್ರಿ, ತಿನ್ನಾಕ ಭಾರಿ ಟೇಸ್ಟ್ ಆಗ್ತೈತಿ. ನೀವು ಇದಕ್ಕೆ ಬೇಕಂದ್ರೆ ಜಾಜಿಕಾಯಿ ಮತ್ತು ಒಣ ಶುಂಠಿ ಪೌಡ್ರ, ಏಲಕ್ಕಿ ಎಲ್ಲ ಹಾಕ್ಬೋದು. ನಾನು ಈಗ ಏಲಕ್ಕಿ ಜಜ್ಜಿಟ್ಟೇನಿ, ಅವನು ಈಗ ಇದಕ್ಕೆ ಸೇರಿಸ್ತೇನೆ. ಗಿನ್ನ ಸಿಗೋದು ಅಪರೂಪ, ಸಿಕ್ಕಾಗ ಈ ಥರ ಮಾಡ್ಕೊಂಡು ಉಂಡು ಬಿಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತತಿ.
ಇವಾಗ ನಾ ಹೇಳಿನಿ ಅಂದ್ರೆ ಏಲಕ್ಕಿ ಕುಟ್ಟಿಟ್ಟೇನಂತ ಹೇಳಿ. ಇವಾಗ ಒಂದೆರಡು ಏಲಕ್ಕಿ ಕುಟ್ಟೇನಿ, ಅವ್ನ ಇದಕ್ಕೆ ಸೇರಿಸ್ಕೊತಾನೆ ನೋಡ್ರಿ. ಗೋಧಿ ಹಿಟ್ಟ ಹುರಿದು ಹಾಕೋದ್ರಿಂದ ಗಿನ್ನ ಭಾಳ ಟೇಸ್ಟ್ ಬರ್ತೈತೆ ನೋಡ್ರಿ. ಹಂಗೆ ಹಸಿದು ಹಾಕ್ರೆ ಅದೇನು ಟೇಸ್ಟ್ ಬರಂಗಿಲ್ಲ. ಹುರಿಯುವಾಗ ನೋಡ್ಬೇಕು ನೀವು, ಗೋಧಿ ಹಿಟ್ಟು ಹುರಿಯಾಕತ್ರ ಹಾರ್ಲಿಕ್ಸ್ ವಾಸ ಬರ್ತೈತ್ರಲ್ಲ, ಆ ಥರ ಅಷ್ಟು ಚಂದ ಗಮ್ ಗಮ್ ಅಂತೈತೆ ನೋಡ್ರಿ ಹಾರ್ಲಿಕ್ಸ್ ಕತೆ. ಕೈ ಬಿಡಲ್ದಂಗೆ ತಿರುಗ್ಬೇಕು. ಯಾಕಪ್ಪ ಅಂದ್ರೆ ಬೆಲ್ಲ ಹಾಕಿರ್ತವ್ರಲ್ಲ, ಹಾಲು ಪಟ್ಟ ಒಡೆದು ಬಿಡ್ತೈತಿ. ಅದಕ್ಕಾಗಿ ಏನು ಮಾಡೋದು, ಕೈ ಬಿಡಲ್ದಂಗೆ ತಿರುಗ್ಬೇಕು. ಮತ್ತು ಇನ್ನೊಂದು ಗೋಧಿ ಹಿಟ್ಟು ಯಾಕೆ ಸೇರಿಸ್ತೇವಪ್ಪ ಅಂದ್ರೆ ಈ ಬೆಲ್ಲ ಹಾಕಿದ ಪಟ್ಟಿಗೆ ಹಾಲು ಒಡಿತಾವಲ್ರಿ, ಅದಕ್ಕೆ ಒಡಿಬಾರ್ದು ಹೇಳಿ, ಮತ್ತು ಗಟ್ಟಿ ಅಂಶ ಬರಲಿ ಹಾಲಿಂದ ಹೇಳಿ, ಕುಡಿಯಾಕ ಟೇಸ್ಟು ಬರಲಿ ಅಂತ ಹೇಳಿ ಗೋಧಿ ಹಿಟ್ಟ ಸೇರ್ಸೋದು ನೋಡ್ರಿ. ನೋಡ್ರಿ ಇವಾಗ ಕುದಿ ಬಿದ್ದಿತ್ತು. ಹಿಂಗೆ ಒಂದೆರಡು ಕುದಿ ಕುದ್ರ ಸಾಕು ನೋಡ್ರಿ, ಗಿನ್ನ ರೆಡಿ ಆಯಿತು ನೋಡ್ಬೋದು. ಇದ ತಿಳು ಗಿನ್ನ ನೋಡ್ರಿ, ಇದನ್ನ ಆರಾಮ ಕುಡಿಬೋದು. ಇಲ್ಲಪ್ಪ ಒಂದನೇ ದಿನದ ನಿಮಗೆ ಏನಾರ ಹಾಲು ಸಿಕ್ಕಿದ್ದು ಅಂದ್ರೆ ನೀವು ವಡೆ ಮಾಡ್ಕೋರಿ. ಮೂರನೇ ದಿನದ್ದು ನಾಲ್ಕನೇ ದಿನದ್ದು ಹಾಲಿದ್ದು ಅಂದ್ರೆ ಈ ಥರ ತಿಳು ಗಿನ್ನ ಮಾಡ್ಕೋರಿ. ಎರಡು ರೆಸಿಪಿ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಇರ್ತಾವು, ಹೋಗಿ ನೋಡಿ ಆ ರೀತಿ ಮಾಡ್ಕೋರಿ. ಇವಾಗ ಏನೈತ್ರಲ್ಲ ನಮ್ಮ ಗಿನ್ನ ರೆಡಿ ಆಯ್ತು. ಇನ್ನು ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ನೋಡ್ರಿ. ಇವಾಗ ನೋಡ್ರಿ ನಮ್ಮ ಗಿನ್ನ ರೆಡಿ ಆಗೈತಿ. ಈಗ ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಬರ್ರಿ, ಅಂತೂ ಇಂತೂ ನಮ್ಮ ತಿಳುಗಿನ್ನ ರೆಡಿ ನೋಡ್ರಿ. ನಮ್ದು ತಿಳುಗಿನ್ನ ಇವಾಗ ರೆಡಿ ಆಗೈತಿ. ಹೆಂಗಾಗೈತಿ ಏನಂತ ಹೇಳಿ ನಾವು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ, ಬರ್ರಿ.
ಸೂಪರ್ ಅಂದ್ರೆ ಸೂಪರ್ ಆಗೈತಿ, ಸಖತ್ತಾಗೈತಿ. ನೀವು ಈ ರೆಸಿಪಿನ ಪೂರ್ತಿ ವಿಡಿಯೋ ನೋಡ್ರಿ ಅಂದ್ರೆ ಈ ರೆಸಿಪಿ ನಿಮಗೂ ಗೊತ್ತಾಗ್ತೈತಿ. ನೀವು ಇದನ್ನು ಟ್ರೈ ಮಾಡ್ರಿ. ನಿಮಗೆ ಏನಾದರೂ ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.